Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತಿನ ಈ ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಆದರೆ ನೋಟಿಫಿಕೇಷನ್ ಯಾವಾಗ, ಎಕ್ಸಾಮ್ ಆನ್ಲೈನ್ ಇರುತ್ತಾ ಆಫ್ಲೈನ್ ಇರುತ್ತಾ, ಇಂಥ ವಿಷಯಗಳನ್ನು ಹೊರತುಪಡಿಸಿ ಇದಕ್ಕೆ ಅಂದರೆ ಟಿ ಇ ಟಿಗೆ ಸಂಬಂಧಪಟ್ಟಂತಹ ಬೇರೆ ವಿಷಯಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲಲ್ಲಿ ಹೋದ ವರ್ಷ ಟಿ ಇ ಟಿ ಕಾಲ್ಫಾರ್ಮ್ ಆಗಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಟಿ ಇ ಟಿ ಇನ್ನೂವರೆಗೂ ಕನ್ಫರ್ಮ್ ಆಗಿಲ್ಲ. ನೋಟಿಫಿಕೇಷನ್ ಮಾಡುವ ಯಾವ ಲಕ್ಷಣಗಳು ಕೂಡ ಅವರಿಂದ ಕಾಣಿಸ್ತಾ ಇಲ್ಲ. ಅಂದರೆ ಎರಡನೇ ವರ್ಷದಲ್ಲಿ ಇದ್ದೀವಿ ನಾವು, ಇನ್ನೂವರೆಗೂ ಯಾವುದೇ ರೀತಿಯಾದಂಥ ಕಾಲ್ಫಾರ್ಮ್ ಮಾಡುವ ಮಾಹಿತಿ ಅವರು ಕೊಡ್ತಾ ಇಲ್ಲ. ಸೊ ಹೀಗಿರುವಾಗ ಆ ಕಾಲ್ಫಾರ್ಮ್ ಯಾವಾಗ ಆಗುತ್ತೆ, ಎಕ್ಸಾಮ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇನೆ, ಆ ಕಾಲ್ಫಾರ್ಮ್ ಯಾವಾಗ ಬೇಕಿದ್ದರೂ ಆದ್ರೂ ಕೂಡ ನಾವು ಅದನ್ನು ಎಕ್ಸಾಮ್ ಬರೆದು ಕ್ವಾಲಿಫೈ ಮಾಡ್ತೀವಿ ಅನ್ನುವಂತಹ ಕೆಪಾಸಿಟಿ ನಮ್ಮಲ್ಲಿರಬೇಕು. ಸೊ ಆ ರೀತಿ ಕೆಪಾಸಿಟಿ ಬರಬೇಕು ಅಂತ ಹೇಳಿದರೆ ಒಳ್ಳೆಯ ಪುಸ್ತಕಗಳನ್ನು ನಾವು ರೆಫರ್ ಮಾಡಬೇಕು. ಸೊ ಯಾವುದೇ ಎಕ್ಸಾಮ್ ಆಗಿರಲಿ, ಟಿ ಇ ಟಿ ಅಷ್ಟೇ ಅಲ್ಲ, ಯಾವುದೇ ಎಕ್ಸಾಮ್ ಆಗಿದ್ರೂ ಕೂಡ ಅದನ್ನು ಕ್ವಾಲಿಫೈ ಮಾಡಬೇಕು ಅಥವಾ ಅದನ್ನು ಪಾಸ್ ಮಾಡಬೇಕು ಅಂತ ಹೇಳಿದರೆ ಒಳ್ಳೆಯ ಪುಸ್ತಕಗಳನ್ನು ರೆಫರ್ ಮಾಡೋದು ತುಂಬ ಮುಖ್ಯವಾದಂಥ ವಿಷಯ ಆಗಿರುತ್ತೆ. ಅದಕ್ಕಾಗಿ ಇವತ್ತು ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಪುಸ್ತಕಗಳನ್ನು ಇಂಪಾರ್ಟೆಂಟಾಗಿ ಓದಲೇಬೇಕು ಅನ್ನೋದನ್ನು ನಿಮ್ಮ ಜೊತೆ ನಾನು ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಅದೇ ಥರ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಟಿ ಇ ಟಿಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀರಿ ಅಂತಹ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದಾದಮೇಲೆ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ, ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ನಿಮ್ಮ ಡೌಟ್ಸ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತಹ ಆನ್ಸರ್ಸನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ.
ಸೊ ವೆರಿ ಫಾಸ್ಟ್ ಐದು ಪುಸ್ತಕಗಳ ಬಗ್ಗೆ ನಾನು ಇಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದಕ್ಕೆ ಅಡಿಷನಲ್ ಆಗಿ ಇನ್ನೂ ಒಂದಷ್ಟು ಪುಸ್ತಕಗಳ ಬಗ್ಗೆಯೂ ಕೂಡ ನಾನು ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಫಸ್ಟಿಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅನಸೂಯ ವಿ ಪರ್ಗಿ ಅನ್ನುವಂತಹ ಆಥರ್ ಬರೆದಿರುವ ಈ ಕನ್ನಡ ಟೆಕ್ಸ್ಟ್ ಬುಕ್ಕನ್ನು ನೀವು ಓದಿದರೆ ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತಮವಾದಂತಹ ಪುಸ್ತಕ ಆಗಿರುತ್ತೆ. ಅದರ ಜೊತೆ ಜೊತೆಗೆ ಸಮಾಜ ವಿಜ್ಞಾನ ಅಂತ ಬಂದಾಗ ಎಂ ಸಿ ಮೂರ್ತಿ ಹಾಗೂ ಡಾಕ್ಟರ್ ಟಿ ಎಂ ರಾಜು ಅವರು ಬರೆದಿರ್ತಕ್ಕಂತಹ ಪುಸ್ತಕವನ್ನು ಓದೋದು ತುಂಬ ಒಳ್ಳೆಯದು. ಇದು ನಾನು ಹೇಳ್ತಾ ಇರೋದು ಇವಾಗ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇಂಗ್ಲೀಷಿಗೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಟಿ ಎಂ ರಾಜು ಅವರು ಬರೆದಿರ್ತಕ್ಕಂತಹ ಪುಸ್ತಕ ತುಂಬ ಚೆನ್ನಾಗಿದೆ. ನಾನೀಗ ಎಲ್ಲ ಪುಸ್ತಕಗಳನ್ನು ನಿಮಗೆ one by one one by one ಅದನ್ನು ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಅದರ ಲಿಸ್ಟ್ ಔಟನ್ನಾದರೂ ನೀವು ಮಾಡಿಟ್ಕೊಳ್ಳಿ. ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯಲಕ್ಷ್ಮಿ ಪ್ರಕಾಶನ್ ಅವರು ಹೊರಡಿಸಿರ್ತಕ್ಕಂತಹ ಅಥವಾ ಪಬ್ಲಿಷ್ ಮಾಡಿರ್ತಕ್ಕಂತಹ ಈ ವಿಜ್ಞಾನ ಪುಸ್ತಕವನ್ನು ನೀವು ಓದಿದರೆ ಇದರಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕ್ವಶನ್ ರೈಸ್ ಆದರೂ ಕೂಡ ಆನ್ಸರನ್ನು ಮಾಡಬಹುದು. ಇನ್ನು ಗಣಿತ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ I F ಮಾಗಿ ಮತ್ತು ವಿಜಯಲಕ್ಷ್ಮಿ ಪ್ರಕಾಶನ್ ಅವರು ಪಬ್ಲಿಷ್ ಮಾಡಿರ್ತಕ್ಕಂತಹ ಮತ್ತು D S C R T ಅವರು ಕೂಡ ಇದೇ ಪುಸ್ತಕವನ್ನು ರೆಫರ್ ಮಾಡ್ತಾ ಇದ್ದಾರೆ. ಡಿ ಎಡ್ ದ್ವಿತೀಯ ವರ್ಷಕ್ಕೆ ಇದೇ ಪುಸ್ತಕವನ್ನು D S C R T ಅವರು ರೆಫರ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪುಸ್ತಕಗಳ ಲಿಸ್ಟ್ ಆಗಿದೆ. ಸೊ ಈಗ one by one one by one ನೋಡೋದಾದರೆ, ಕನ್ನಡ ಟೆಕ್ಸ್ಟ್ ಬುಕ್ಕನ್ನು ಬರೆದಿರ್ತಕ್ಕಂತಹ ಆಥರ್ ಯಾರು? ಅನಸೂಯ ವಿ ಪರ್ಗಿ. ಅದರ ಟೆಕ್ಸ್ಟ್ ಬುಕ್ಕಿನ ಟೈಟಲ್ ಏನಿದೆ ಅಂತ ಹೇಳಿದರೆ, ನೀವು ಪರ್ಚೇಸ್ ಮಾಡಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅದರ ಟೈಟಲ್ಲು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಟೈಟಲ್ ಏನಿದೆ? ಮಾತೃಭಾಷೆ ಕನ್ನಡ ತತ್ವ ಮತ್ತು ಬೋಧನಾ ಮಾರ್ಗ ಅಂತ ಇದೆ. ಇದನ್ನು ನೋಡಿಬಿಟ್ಟೆ ನೀವು ಆ ಪುಸ್ತಕವನ್ನು ಖರೀದಿ ಮಾಡಿ. ಅದರ ಜೊತೆಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಹೇಳುವುದಾದರೆ, ವಿಷಯಾಧಾರಿತ ಬೋಧನಾ ಪದ್ಧತಿ ಸಮಾಜ ವಿಜ್ಞಾನ, ಅದನ್ನು ಬರೆದಂಥವರು ಎಂ ಸಿ ಮೂರ್ತಿ ಹಾಗೂ ಡಾಕ್ಟರ್ ಟಿ ಎಂ ರಾಜು ಅವರು ಬರೆದಿದ್ದಾರೆ. ಇನ್ನು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ Content Based Methodology of Teaching English ಅನ್ನುವಂತಹ ಟೆಕ್ಸ್ಟ್ ಬುಕ್ ಇದೆ. ಇದನ್ನು ಬರೆದಂಥವರು ಡಾಕ್ಟರ್ ಟಿ ಎಂ ರಾಜು ಅವರು ಇದರ ಆಥರ್ ಆಗಿದ್ದಾರೆ. ಇನ್ನು ನಾಲ್ಕನೇಕ್ಕೆ ವಿಜ್ಞಾನದ ಬಗ್ಗೆ ಮಾತನಾಡೋದಾದರೆ, ಅಂದರೆ ವಿಜ್ಞಾನ ವಿಷಯದ ಟೆಕ್ಸ್ಟ್ ಬುಕ್ ಬಗ್ಗೆ ಮಾತನಾಡೋದಾದರೆ, ವಿಷಯಾಧಾರಿತ ಬೋಧನಾ ಪದ್ಧತಿ ವಿಜ್ಞಾನ, ಇದನ್ನು ಬರೆದಂಥವ್ರು ಅಥವಾ ಇದನ್ನು ಪಬ್ಲಿಷ್ ಮಾಡಿರ್ತಕ್ಕಂಥವರು ವಿಜಯಲಕ್ಷ್ಮಿ ಪ್ರಕಾಶನ್ ಅನ್ನುವಂತಹ ಪಬ್ಲಿಷರ್ ಇದನ್ನು ಪಬ್ಲಿಷ್ ಮಾಡಿದ್ದಾರೆ. ಇದರಲ್ಲಿ ಆಥರ್ಸ್ಗಳು ತುಂಬ ಹೆಸರಿದೆ. ಸೊ ಆಥರ್ಸ್ಗಳನ್ನು ನೋಡ್ದೇ ನೀವು ವಿಜಯಲಕ್ಷ್ಮಿ ಪಬ್ಲಿಷನ್ ಅಥವಾ ಪ್ರಕಾಶನ್ ಅವರು ಹೊರಡಿಸಿರ್ತಕ್ಕಂತಹ ಈ ಪುಸ್ತಕವನ್ನು ಕೇಳಿದರೆ ಖಂಡಿತ ನಿಮಗೆ ಮಾರ್ಕೆಟಲ್ಲಿ ಸಿಕ್ಕ ಸಿಗುತ್ತೆ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಾಧಾರಿತ ಬೋಧನಾ ಪದ್ಧತಿ ಗಣಿತ, ಇದನ್ನು ಬರೆದಿರ್ತಕ್ಕಂಥವ್ರು I F ಮಾಗಿ ಮತ್ತು ವಿಜಯಲಕ್ಷ್ಮಿ ಪ್ರಕಾಶನ್ ಪಬ್ಲಿಷ್ ಅವರು ಇದನ್ನು ಹೊರಡಿಸಿದ್ದಾರೆ. ನಾನು ಆಗಲೇ ಹೇಳಿದಾಗೆ D S C R T ಅವರು ಕೂಡ ಇದನ್ನು ರೆಫರೆನ್ಸ್ ಆಗಿ ಡಿ ಎಡ್ ದ್ವಿತೀಯ ವರ್ಷಕ್ಕೆ ನೀಡ್ತಾ ಇದ್ದಾರೆ. ಸೊ ಈ ಎಲ್ಲ ಪುಸ್ತಕಗಳನ್ನು ನೀವು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಓದುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬರೀ ಇದನ್ನಷ್ಟೇ ಓದಿದರೆ ಟಿ ಇ ಟಿ Qualify ಆಗಿಬಿಡ್ತೀರಾ? ಸಾಧ್ಯನೇ ಇಲ್ಲ. ನಾನು ಹೇಳ್ತಾ ಇರೋದು ಬೋಧನಾ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಈ ಟೆಕ್ಸ್ಟ್ ಬುಕ್ಗಳನ್ನು ರೆಫರ್ ಮಾಡಿ. ಇನ್ನು ಇದನ್ನು ಹೊರತುಪಡಿಸಿ, ಅಂದರೆ ಕನ್ನಡದಲ್ಲಿ ಬೋಧನಾ ವಿಷಯಕ್ಕೆ ಅನಸೂಯ ವಿ ಪರ್ಗಿ ಅವರು ಬರೆದಿರ್ತಕ್ಕಂಥ ಪುಸ್ತಕ ತುಂಬ ಒಳ್ಳೆಯದು. ಅದನ್ನು ಹೊರತುಪಡಿಸಿ ಕನ್ನಡದಲ್ಲಿ ಗ್ರಾಮರ್ ಪಾರ್ಟು ಇರುತ್ತೆ. ಸೊ ಅಂತಹ ಗ್ರಾಮರ್ ಪಾರ್ಟಿಗೆ ನಿಮಗೆ ಒಳ್ಳೆಯ ಪುಸ್ತಕ ಯಾವುದು ಅಂತ ಹೇಳಿದರೆ ನಾನು ಸಜೆಸ್ಟ್ ಮಾಡೋದು ಅರಳುಗುಪ್ಪಿ ಪುಸ್ತಕ. ಈ ಕನ್ನಡ ವ್ಯಾಕರಣ ಅರಳುಗುಪ್ಪಿಯವರು ಬರೆದಿರ್ತಕ್ಕಂಥ ಪುಸ್ತಕವನ್ನು ನೀವು ಓದಿದ್ದೇ ಆದರೆ ಇನ್ ಡಿಟೇಲಾಗಿ ಓದಬೇಕು, ಮೇಲ್ ಮೇಲ್ಗಡೆ ಮಾತ್ರ ಓದಬೇಡಿ. ಇನ್ ಡಿಟೇಲಾಗಿ ಓದಿದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕ್ವಶನ್ ರೈಸ್ ಆದರೂ ಕೂಡ ವ್ಯಾಕರಣದ ಮೇಲೆ ನೀವು ಈಸಿಯಾಗಿ ಆ ಮಾರ್ಕ್ಸನ್ನು ಪಡೆದೇ ಪಡೆದುಕೊಳ್ತೀರಿ. ಇನ್ನು ಸಮಾಜ ವಿಜ್ಞಾನದ ಬಗ್ಗೆ ಮಾತನಾಡೋದಾದರೆ ಸೆವೆಂತ್ ಅಥವಾ ಸಿಕ್ಸ್ತ್ದಿಂದ ಟೆಂತ್ವರೆಗೂ ಇರ್ತಕ್ಕಂತಹ ನಮ್ಮ D S C R T ಪುಸ್ತಕಗಳನ್ನು ಓದಿಬಿಟ್ರೆ ಮತ್ಯಾವ ಪುಸ್ತಕವನ್ನು ಕೂಡ ನೀವು ಮಾರ್ಕೆಟಿಂದ ಪರ್ಚೇಸ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಬೋಧನಾಶಾಸ್ತ್ರಕ್ಕೆ ಎಮ್ ಸಿ ಮೂರ್ತಿ ಹಾಗೂ ಡಾಕ್ಟರ್ ಟಿ ಎಮ್ ರಾಜು ಅವರು ಬರೆದಿರ್ತಕ್ಕಂತಹ ಪುಸ್ತಕ ಓದಿ, ಅದನ್ನು ಹೊರತುಪಡಿಸಿ ಟೆಕ್ಸ್ಟ್ ಬುಕ್ಕನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಮಾರ್ಕೆಟಲ್ಲಿ ಯಾವುದೇ ಟೆಕ್ಸ್ಟ್ ಬುಕ್ಕನ್ನು ಪರ್ಚೇಸ್ ಮಾಡಬೇಡಿ. ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಇರ್ತಕ್ಕಂತಹ ಗೌರ್ಮೆಂಟ್ ಪುಸ್ತಕಗಳನ್ನು ಇನ್ ಡೀಟೇಲಾಗಿ ಓದಿಬಿಟ್ರೆ ನೀವು ಈಸಿಯಾಗಿ ಅರವತ್ತು ಮಾರ್ಕ್ಸಲ್ಲಿ ಐವತ್ತೈದರ ಮಟ್ಟನೂ ಕ್ರಾಸ್ ಮಾಡಬಹುದು. ಸೊ ಇದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಯಿತು. ಸೊ ನೆಕ್ಸ್ಟ್ ಇಂಗ್ಲೀಷ್ ಬಗ್ಗೆ ಮಾತನಾಡೋದಾದರೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ಟೆಕ್ಸ್ಟ್ ಬುಕ್ ಯಾವುದು ಅಂತ ಹೇಳಿದ್ದೀನಿ. ಸೊ ಅದನ್ನು ಹೊರತುಪಡಿಸಿ ಗ್ರಾಮರ್ ಪಾರ್ಟು ಕೂಡ ಇರುತ್ತೆ. ಈ ಗ್ರಾಮರ್ ಪಾರ್ಟಿಗೆ ವೆರೈಟೀಸ್ ಆಫ್ ಪುಸ್ತಕಗಳು ಅವೈಲೇಬಲ್ ಇದ್ದಾವೆ. ನಿಮಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೋ ಅದನ್ನು ರೆಫರ್ ಮಾಡಿ. ಬಟ್ ನನ್ನ ಸಜೆಷನ್ ಕೇಳೋದಾದರೆ ನಾನು ಹೇಳ್ತಾ ಇರೋದು ಜೆ ಡಿ ಮೂರ್ತಿ ಅನ್ನುವಂತಹ ಪುಸ್ತಕ ಇದೆ ಇಂಗ್ಲೀಷ್ ಗ್ರಾಮರ್. ಇದನ್ನು ಹೊರತುಪಡಿಸಿ ರೆನ್ ಆ್ಯಂಡ್ ಮಾರ್ಟಿನ್ ಕೂಡ ಇದೆ. ನಿಮಗೆ ರೆನ್ ಆ್ಯಂಡ್ ಮಾರ್ಟಿನ್ ತೊಗೊಂಡು ಓದಬೇಕು ಅಂತ ಹೇಳಿದರೆ ಅದನ್ನಾದರೂ ರೆಫರ್ ಮಾಡಿ. ಇಲ್ಲ one of the best English grammar book ಅಂತ ಹೇಳಿದರೆ ಜೆ ಡಿ ಮೂರ್ತಿ. ಸೊ ಈ ಈ ಬುಕ್ ಈ ಪುಸ್ತಕವನ್ನು ತೊಗೊಂಡು ನೀವು ರೆಫರ್ ಮಾಡಿದ್ದೇ ಆದರೆ ಯಾವುದೇ ಕ್ವಶನನ್ನು ಕೂಡ ಬಿಟ್ಟು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇನ್ ಡೀಟೇಲಾಗಿ ರೆಫರ್ ಮಾಡ್ಬೇಕು ಅಷ್ಟೇ. ಇನ್ನು ಅದನ್ನು ಹೊರತುಪಡಿಸಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅಗೇನ್ ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಟೆಕ್ಸ್ಟ್ ಬುಕ್ ಯಾವುದು ಓದಬೇಕು ಅನ್ನೋದನ್ನು ಹೇಳಿದ್ದೀನಿ ಮತ್ತು ತೋರಿಸಿದ್ದೀನಿ. ಇನ್ನು ಅದನ್ನು ಹೊರತುಪಡಿಸಿ ಆರರಿಂದ ಹತ್ತನೇ ತರಗತಿಯ ಎಲ್ಲ D S C R T ಪುಸ್ತಕಗಳನ್ನು ಡೀಟೇಲಾಗಿ ಓದಿಬಿಟ್ರೆ ವಿಜ್ಞಾನದಲ್ಲಿ ಎಲ್ಲ ಮಾ ಪ್ರಶ್ನೆಗಳಿಗೂ ಕೂಡ ನೀವು ಆನ್ಸರನ್ನು ಮಾಡ್ಬೋದು. ಅದೇ ರೀತಿ ಗಣಿತವೂ ಕೂಡ ಅದೇ ರೀತಿಯಾಗಿರುತ್ತೆ. ಸೊ ಬೋಧನಾಶಾಸ್ತ್ರಕ್ಕೆ ಈಗ ತೋರಿಸಿದ್ದೀವಲ್ಲ ಅದನ್ನು ಓದಿ, ಅದನ್ನು ಹೊರತುಪಡಿಸಿ ಆರರಿಂದ ಹತ್ತನೇ ತರಗತಿಯ ಎಲ್ಲ ಟೆಕ್ಸ್ಟ್ ಬುಕ್ಗಳನ್ನು ಅಂದರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕನ್ನೇ ಓದಿ. ಸೊ ಅದನ್ನು ಓದಿದರೆ ಡೀಟೇಲಾಗಿ ನೀವು ಗಣಿತದಲ್ಲಿ ಥರ್ಟಿಗೆ ಮಿನಿಮಮ್ ಟ್ವೆಂಟಿ ಏಯ್ಟ್ ಟ್ವೆಂಟಿ ಸೆವೆನ್ವರೆಗೂ ರೀಚ್ ಆಗಬಹುದು. ಯಾಕಂದರೆ ಔಟ್ ಆಫ್ ಔಟ್ ಸಿಗೋದು ತುಂಬ ಕಷ್ಟ. ಮ್ಯಾಥ್ಸಲ್ಲಿ ಸಿಗ್ಬೋದು, ಬಾಕಿ ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ಸಿಗೋದು ತುಂಬ ಕಷ್ಟ. ಸೊ ಇದನ್ನು ಹೊರತುಪಡಿಸಿ ಸೈಕಾಲಜಿ ಒಂದಿದೆ. ಈ ಸೈಕಾಲಜಿಗೆ ಎರಡು ಪುಸ್ತಕಗಳು ವೆರಿ ಇಂಪಾರ್ಟೆಂಟ್. ಯಾವುದಂತ ಹೇಳಿದರೆ ಒಂದು ಟಿ ಪಿ ಮಂಜುನಾಥ್ ಸರ್ ಬರೆದಿರ್ತಕ್ಕಂತಹ ಪುಸ್ತಕ, ಇನ್ನೊಂದು ವಾಮದೇವಪ್ಪ ಅವರು ಬರೆದಿರ್ತಕ್ಕಂತಹ ಪುಸ್ತಕ. ಈ ಎರಡೂ ಪುಸ್ತಕಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನು ಮಾತ್ರ ರೆಫರ್ ಮಾಡಿ. ಎರಡನ್ನೂ ರೆಫರ್ ಮಾಡಲಿಕ್ಕೆ ಹೋದರೆ ನಿಮಗೆ ತುಂಬ ಕನ್ಫ್ಯೂಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದನ್ನು ಮಾತ್ರ ರೆಫರ್ ಮಾಡಿ. ಅವೆರಡರಲ್ಲೂ the best ಅಂತ ಹೇಳೋದಾದರೆ ವಾಮದೇವಪ್ಪ ಬರೆದ ವಾಮದೇವಪ್ಪ ಅವರು ಬರೆದಿರ್ತಕ್ಕಂತಹ ಪುಸ್ತಕ ಸೈಕಾಲಜಿ ಪುಸ್ತಕ ತುಂಬ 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 ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪುಸ್ತಕವಾಗಿದೆ. ಇದನ್ನು ನೀವು ಇನ್ ಡೀಟೇಲಾಗಿ ಏನು ಓದಿಬಿಟ್ರೆ ಮೂವತ್ತು ಅಂಕಕ್ಕೆ ಇಪ್ಪತ್ತೈದರ ಮೇಲೆ ನೀವು ಕ್ರಾಸ್ ಆಗ್ಬೋದು. ಸೊ ಈ ವಾಮದೇವಪ್ಪ ಪುಸ್ತಕದ ಜೊತೆಗೆ ಮಲ್ಟಿಪಲ್ ಚಾಯ್ಸ್ಗೆ ಸಂಬಂಧಪಟ್ಟಂತಹ ಅವರೇ ಬರೆದಿರ್ತಕ್ಕಂತಹ ಪುಸ್ತಕವೂ ಕೂಡ ಅವೈಲೇಬಲ್ ಇದೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಬಟ್ ನನ್ನ ಸಜೆಷನ್ ಏನಂದರೆ ಮಾರ್ಕೆಟಲ್ಲಿ ಕಂಡ ಕಂಡ ಪುಸ್ತಕಗಳನ್ನು ಪರ್ಚೇಸ್ ಮಾಡಿಕೊಂಡು ಓದುವ ಬದಲು ಇಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಸಿಗ್ತಕ್ಕಂತಹ D S C R T ಪುಸ್ತಕಗಳನ್ನು ಯೂಸ್ ಮಾಡ್ಕೊಳ್ಳಿ. ಅದರ ಜೊತೆ ಜೊತೆಗೆ ಈಗ ನಾನು ಏನು ಸಜೆಷನ್ ಮಾಡಿದ್ದೀನಲ್ಲ, ಈ ಪುಸ್ತಕಗಳನ್ನಷ್ಟೇ ಪರ್ಚೇಸ್ ಮಾಡಿಕೊಂಡು ಓದಿಬಿಟ್ರೆ ನೀವು ಒನ್ ಫಿಫ್ಟಿಗೆ, ಅಂದರೆ ಟಿ ಇ ಟಿಯಲ್ಲಿ ಬರ್ತಕ್ಕಂಥ ಒನ್ ಫಿಫ್ಟಿ ಮಾರ್ಕ್ಸಿಗೆ ನೀವು ಮಿನಿಮಮ್ ಒನ್ ತರ್ಟಿ ಕ್ರಾಸ್ ಆಗ್ಬೋದು. ಅಷ್ಟು ಆಗದೇ ಇದ್ದರೂ ಕೂಡ ಹಂಡ್ರೆಡ್ ಅಂತೂ ಪಕ್ಕ ಕ್ರಾಸ್ ಮಾಡ್ತೀರಾ. ನಮಗೆ ಬೇಕಾಗಿರೋದೇನು, ನೈಂಟಿ ಮಾರ್ಕ್ಸನ್ನ ತೊಗೊಂಡ್ರೆ ಕ್ವಾಲಿಫೈ ಆಗ್ತೀವಿ. ಬಟ್ ನೈಂಟಿಗಿಂತ ಜಾಸ್ತಿ ತೊಗೊಂಡ್ರೆ it is useful for your C E T exam. ನಿಮ್ಮ ಸಿ ಇ ಟಿ ಎಕ್ಸಾಮಲ್ಲೂ ಕೂಡ ಇದು ತುಂಬ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಹಂಡ್ರೆಡ್ ಅಬೋವ್ ಇದ್ರಿ ಅಂತ ಹೇಳಿದರೆ ನಿಮ್ಮ ಮಾರ್ಕ್ಸನ್ನು ಕ್ಯಾಲ್ಕುಲೇಟ್ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ತುಂಬ ಅನುಕೂಲ ಆಗುತ್ತೆ ಈ ಮಾರ್ಕ್ಸ್ಗಳು. ಸೊ ಆದ್ದರಿಂದ ಈ ಟಿ ಇ ಟಿಗೆ ಸಂಬಂಧಪಟ್ಟಂತಹ ಎಲ್ಲ ಈಗ ನಾನು ಏನು ಸಜೆಷನ್ ಮಾಡಿದ್ದೀನಿ, ಈ ಸಜೆಸ್ಟ್ ಮಾಡಿರ್ತಕ್ಕಂತಹ ಪುಸ್ತಕಗಳನ್ನು ಇನ್ ಡೀಟೇಲಾಗಿ ಓದಿ. ಬರೀ ಇದನ್ನಷ್ಟೇ ಓದಬೇಕಾ ಸರ್, ನೀವು ಹೇಳಿದ್ದನ್ನು ಮಾತ್ರ ಓದಬೇಕಾ ಅಂತ ಕೇಳಿದರೆ ಆ ರೀತಿ ಇಲ್ಲ. ನಿಮಗೆ ಇದನ್ನು ಹೊರತುಪಡಿಸಿ, ಇಲ್ಲಪ್ಪ ನಮ್ಗೆ ಈ ಪುಸ್ತಕಗಳು ಸರಿ ಅನ್ನಿಸ್ತಾ ಇಲ್ಲ, ನಾನು ಇದನ್ನು ಹೊರತುಪಡಿಸಿ ಬೇರೆ ಪುಸ್ತಕ ನನಗೆ ತುಂಬ ಈಸಿಯಾಗಿ ಅರ್ಥ ಆಗ್ತಾ ಇದೆ ಅನ್ನೋದಿದ್ದರೆ ನೀವು ಅಂತಹ ಪುಸ್ತಕಗಳನ್ನು ಕೂಡ ಓದಬಹುದು. ಆದರೆ ಯಾವ ಪುಸ್ತಕ ಓದ್ತಾ ಇದ್ದೀರಿ ಆ ಪುಸ್ತಕವನ್ನು ಇನ್ ಡೀಟೇಲಾಗಿ ಓದಿ. ಅರ್ಧಂಬರ್ಧ ಓದಿ ಕೈ ಬಿಟ್ಟಿದ್ದೇ ಆದರೆ ನಿಮಗೆ ಅರ್ಧಂಬರ್ಧ ಮಾರ್ಕ್ಸೇ ಬರೋದು. ಸೊ ಅದಕ್ಕೋಸ್ಕರ ನನ್ನ ಹಂಬಲ್ ರಿಕ್ವೆಸ್ಟ್ ಏನಂತ ಹೇಳಿದರೆ, ಕ್ವಾಲಿಫೈ ಮಾಡಬೇಕು ಅಂತ ಹೇಳಿದರೆ ನೀವು ಯಾವುದೇ ಪುಸ್ತಕ ಓದಿ ಅದನ್ನು ಇನ್ ಡೀಟೇಲಾಗಿ ಓದಿ, ಒಂದೇ ಪುಸ್ತಕ ಓದಿ, ಒಂದು ವಿಷಯಕ್ಕೆ ಒಂದೇ ಪುಸ್ತಕ ನಿರ್ದಿಷ್ಟವಾಗಿ ಓದಿ. ಸೊ ಅಂದಾಗ ಮಾತ್ರ ಟಿ ಇ ಟಿ ಕ್ವಾಲಿಫೈ ಆಗುತ್ತೆ. ಅದನ್ನು ಹೊರತುಪಡಿಸಿ ಅವ್ರು ಹಂಗೆ ಹೇಳಿದರು, ಇವ್ರು ಹಿಂಗೆ ಹೇಳಿದರು, ಅವ್ರು ಅಲ್ಲಿ ನೋಟ್ಸ್ ತೊಗೊಂಡ್ರು, ಇವ್ರು ಇಲ್ಲಿ ನೋಟ್ಸ್ ತೊಗೊಂಡ್ರು, ಆ ಜೆರಾಕ್ಸ್ ಶಾಪಲ್ಲಿ ಆ ನೋಟ್ಸ್ ಕೊಡ್ತಿದ್ದಾರಂತೆ, ಈ ಜೆರಾಕ್ಸ್ ಶಾಪಲ್ಲಿ ಈ ನೋಟ್ಸ್ ಕೊಡ್ತಿದ್ದಾರಂತೆ, ಈ ರೀತಿಯಾದಂಥ ಪಿ ಡಿ ಎಫ್ ಫೈಲ್ಗೆ ದಯವಿಟ್ಟು ಮೊರೆ ಹೋಗಬೇಡಿ. ಸೊ ಬೆಸ್ಟ್ ಅಂತ ಹೇಳಿದರೆ ಈ ಈಗ ಏನು ಸಜೆಷನ್ ಮಾಡಿದ್ದೀನಲ್ಲ ಈ ಟೆಕ್ಸ್ಟ್ ಬುಕ್ಗಳನ್ನು ಓದಿ ನೀವು ಈಸಿಯಾಗಿ ಕ್ವಾಲಿಫೈ ಆಗ್ತೀರಿ. ಸೊ ಇದೇ ರೀತಿ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.